ಕಂಟಿನ್ಯೂಸ್ ಆಗಿ ಮಳೆ ಬಂದಿದ್ದಕ್ಕೆ ನನ್ನ ಪಾಟೆಲ್ಲ ಹೊಡೆದೋಗಿದೆ ಮತ್ತು ಇದೆಲ್ಲ ತುಕ್ಕಿಡ್ದಿದೆ. ಇದಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕು. ನೋಡಿ ಸ್ನೇಹಿತರೆ, ನನ್ನ ಪಾಟೆಲ್ಲ ಒಡೆದೋಗ್ಬಿಟ್ಟಿದೆ. ಇದು ಒಂದೆಂಟು ವರ್ಷ ಬಂದಿದೆ. ಈ ಕಬ್ಬಣ ವೇಸ್ಟ್ ಇತ್ತು ಅಂತ ಹೀಗಿಟ್ಟಿದ್ದೆ. ಫುಲ್ಲು ತುಕ್ಕಿಡಿದು ಬಿಟ್ಟಿದೆ. ಮಳೆ ಬೇರೆ ಚೆನ್ನಾಗಿ ಬಂತ, ಇದೆಲ್ಲ ನೋಡಿ ಎಲ್ಲ ಒಡೆದೋಗಿ ನನ್ನ ಪಾಟೆಲ್ಲ ತುಂಬ ಅಧ್ವಾನ ಆಗಿಬಿಟ್ಟಿದೆ. ಮನ್ಸಿಗೆ ಬೇಸರ ಆಯಿತು, ಹುಷಾರಿಲ್ಲದಕ್ಕೂ ಅದಕ್ಕೂ ಈ ರೀತಿ ಆಗಿದೆಯಲ್ಲ ನನ್ನ ಪಾಟು ಎಲ್ಲ ಒಡೆದೋಯ್ತಲ್ಲ ಅಂತ ತುಂಬ ಬೇಸರ ಆಯಿತು ಸ್ನೇಹಿತರೆ. ತುಂಬ ಮನ್ಸಿಗೆ ಬೇಜಾರಾಯಿತು. ಯಾಕಂದರೆ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಇದಕ್ಕೆ ಹೆಚ್ಚು ಗಮನ ಸಹ ಕೊಟ್ಟಿರಲಿಲ್ಲ. ಹಾಗಾಗಿ ನನಗೆ ತುಂಬ ಬೇಸರ ಆಯಿತು, ನನ್ನ ಪಾಟೆಲ್ಲ ಹೊಡೆದೋಯ್ತು ಅಂದ್ಬಿಟ್ಟು. ಸಣ್ಣ ಪುಟ್ಟ ರಾಜಗಿರಿನೂ ಬಂದಿತ್ತು, ಇದಾದ್ರೂ ಬಿಡಿಸೋಣ, ಮತ್ತು ಇನ್ನು ಯಾವ ಅವ್ಯವಸ್ಥೆ ಹಾಕ್ಬಿಡುತ್ತೋ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಕೀಳ್ತಾಯಿದ್ದೀನಿ. ಕಿತ್ತಿದ್ರದ್ದೊಂದು ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಏನೇ ಆಗಲಿ ನಾವು ಬೆಳೆದಿದ್ದರಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದೇ ಒಂದು ಖುಷಿಯಾದಂತಹ ವಿಷಯ. ಮತ್ತು ಈ ಬದನೆಕಾಯಿ ಗೊತ್ತಲ್ವ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವರ್ಷಕ್ಕೆ ಒಮ್ಮೆ ಆದ್ರೂ ಈ ಬದನೆಕಾಯಿನ ತಿನ್ನಬೇಕು. ಆದರೆ ನಾವೇನು ಮಾಡ್ತೀವಿ, ಏನೋ ಕಾಯಿ ಅಂದ್ಬಿಟ್ಟು ಬೇಡವಾದದ್ದು ಕಾಯಿ ಅಂದ್ಕೊಂಡು ಬಿಸಾಕ್ಬಿಡ್ತೀವಿ, ಇಲ್ಲ ಅದನ್ನು ಉಪಯೋಗಿಸೋದೇ ಇಲ್ಲ. ಅದ್ರದ್ದು ವಿಡಿಯೋ ನೆಕ್ಸ್ಟ್ ನಾನು ಅದು ಯಾವ್ಯಾವುದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ಆರೋಗ್ಯದ ಒಂದು ಕಾಯಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲೀನಾಗಿ ಹೇಳ್ತೀನಿ, ಲಾಂಗ್ ಆಗುತ್ತೆ. ಹೀಗೆ ನಾನು ತುಂಬ ಹಾಕಿರೋದು ಗಿಡಗಳು ಅಂದರೆ ಆಯುರ್ವೇದಿಕ್ಗೆ ಅನುಗುಣವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಚೆನ್ನಾಗಿರಬೇಕು. ಆ ರೀತಿಯಲ್ಲೇ ನಾನು ಹಾಕೋದು. ಸುಮ್ಮನೆ ವೇಸ್ಟೆಲ್ಲ ನಾನು ತುಂಬ ಮಾಡಲ್ಲ. ಸುಮ್ಮನೆ ಯಾವುದಾದ್ರು ಹಾಕಿ ವಾಸ್ತು ಅದು ಇದು ಅಂತ ನಾನೇನೂ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಕೆಲವೊಂದಷ್ಟು ಶೋ ಗಿಡಗಳನ್ನ ನನಗೆ ಇಷ್ಟವಾದದ್ದು ಹಾಕಿರ್ತೇನೆ ಅಷ್ಟೇ. ಇನ್ನೆಲ್ಲ ಏನಿದ್ರು ಆಯುರ್ವೇದಿಕ್ ಗಿಡಗಳು ಈ ರೀತಿ ಬೆಳೆಸಿ ನಮ್ಮ ರುಚಿ ರುಚಿಯಾದಂತಹ ಅಡುಗೆಗೆ ಬಳಸೋಕ್ಕೆ ಈ ರೀತಿ ಸೊಪ್ಪುಗಳಾಗಲಿ ನೋಡಿ, ಇದೆಲ್ಲ ನಾವು ಬೆಳೆಸಿರೋದು ಅಂತ ಒಂದು ಖುಷಿಗೆ ನಾನು ಈ ರೀತಿ ಮಾಡ್ತೀನಿ ಅಷ್ಟೇ ಸ್ನೇಹಿತರೆ. ಆದರೆ ನಾವು ಬೆಳೆಸಿದ್ದು ನಾವು ಅಡುಗೆ ಮಾಡಿಕೊಂಡು ಊಟ ಮಾಡೋದು ಮಹಾ ಖುಷಿ ಕೊಡೋಂತಹ ವಿಷಯ ಅಲ್ವೇ. ಹಾಗಾಗಿ ನಾನು ನೋಡಿ ಆ ಕೀಳೋ ಒಂದು ಖುಷಿ ಇದೆಯಲ್ಲ, ಅಯ್ಯೋ ಅದು ಸಂಭ್ರಮನೇ ಬೇರೆ ಇರುತ್ತೆ ಸ್ನೇಹಿತರೆ. ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪಾಟ್ ಇದ್ದರೆ ಅದರಲ್ಲಿ ಈ ರೀತಿ ಬೆಳೆಸಿ ಸಮಯ ಸಂದರ್ಭಕ್ಕೆ ಉಪಯೋಗಕ್ಕೆ ಬರುತ್ತೆ.
ಹೀಗೆ ನನ್ನ ಗಿಡಗಳನ್ನೆಲ್ಲ ತುಂಬ ದಿನಗಳ ನಂತರ ನಾನು ಮಾಡಿ ಮೇಲೆ ಹೋಗಿ ನೋಡಿದೆ. ನನ್ನ ಟೆರೆಸ್ garden ನಲ್ಲಿ ಕೆಲವೊಂದಷ್ಟು ಗಿಡಗಳು ಕಾಯಿ ನೋಡಿ, ಹಾಗಲಕಾಯಿನೂ ಬಿಟ್ಟಿತ್ತು. ಅದೆಲ್ಲ ಕಿತ್ಕೊಂಡು ನಾನಿವಾಗ ಪಲ್ಯ ಮಾಡಬೇಕು. ಅಷ್ಟು ಖುಷಿ ಕೊಡುತ್ತೆ ಸ್ನೇಹಿತರೆ, ನಾನು ಬೆಳೆಸಿರೋ ಹಾಗಲಕಾಯಿ ಅಂತ. 4 ಏನೋ ಬಿಟ್ಟಿತ್ತು ಒಂದ್ಸಲಿ, ಇನ್ನೊಂದ್ಸಲಿ ಒಂದು 6 ಬಿಟ್ಟಿತ್ತು, ಇನ್ನೊಂದ್ಸಲ ಒಂದೆರಡು ಬಿಟ್ಟಿತ್ತು. ಹೀಗೆ 2, 4, 6 ಬಿಡ್ತಾ ಇರುತ್ತೆ. ಅದೆಲ್ಲ ಕಿತ್ತು ಶಂಖಪುಷ್ಪ ಇದು ಬಿಳಿದು ಸ್ನೇಹಿತರೆ, ನೀಲಿದು ಕಲರ್ ಕೊಡುತ್ತೆ ಅಂದ್ಬಿಟ್ಟು ಉಪಯೋಗಿಸ್ತೀವಿ, ಆದರೆ ವೈಟದ ಬಗ್ಗೆ ಯಾರೂ ತಿಳಿಸೋದಿಲ್ಲ. ನೋಡಿ, ಇದು ನೀಲಿದು ಶಂಖಪುಷ್ಪ. ಇದನ್ನು ನಾನು ಜ್ಯೂಸ್ ಆಗಲಿ ಮತ್ತು ನನ್ನ ವೆಯ್ಟ್ ಲಾಸ್ಗಾಗಲಿ ತಲೆ ಕೂದಲಿಗಾಗಲಿ ಇದನ್ನು ಹೆಚ್ಚು ಬಳಸ್ತೀನಿ. ಅದರದ್ದು ಕೆಲವೊಂದು ವಿಡಿಯೋಸ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ. ಆದರೆ ಇನ್ನೂ ಯಾರಿಗಾದರೂ ಗೊತ್ತಾಗಲಿಲ್ಲ ಅಂದರೆ ಬೇಕಾದರೆ ನೆಕ್ಸ್ಟು ವಿಡಿಯೋ ರೆಕಾರ್ಡ್ ಮಾಡಿ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನನ್ನ ಸ್ನೇಹಿತರಿಗೆ ಉಪಯೋಗ ಆಗುತ್ತೆ ಅಂದರೆ ನಾನು ಮಾಡೋಕ್ಕೆ ಸಿದ್ಧ. ಈ ರೀತಿ ಕೆಲವೊಂದು ಜ್ಯೂಸ್ಗಳೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಹೆಣ್ಮಕ್ಳ ಯೂರಿನ್ ಇನ್ಫೆಕ್ಷನ್ಗಂತೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ದಯವಿಟ್ಟು ಈ ಥರ ಶಂಖಪುಷ್ಪ ಎಲ್ಲೇ ಸಿಕ್ಕಿದ್ರೂ ಬಾತ್ ಮಾಡಬಹುದು, ಜ್ಯೂಸ್ ಮಾಡಬಹುದು, ನಮ್ಮ ಡಯಟ್ ಫುಡ್ಡಲ್ಲಿ ಉಪಯೋಗಿಸ್ಕೊಳ್ಬೋದು, ಗ್ರೀನ್ ಟೀ ಮಾಡ್ಕೊಳ್ಬಹುದು. ಎಲ್ಲ ರೀತಿಗೂ ಒಂಥರ ರಾಮಬಾಣನೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಅದ್ಭುತವಾದ ಮತ್ತು ದೇವ್ರಿಗೂ ಶಿವನಿಗೂ ಇಷ್ಟವಾದದ್ದು, ಮತ್ತು ಲಕ್ಷ್ಮಿಗೂ ಇಷ್ಟವಾದದ್ದು. ಹಾಗೆ ಇದು ಬಳ್ಳಿ ಮೂಲಕ ಬರುತ್ತೆ ಸ್ನೇಹಿತರೆ. ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಾ ನನ್ನ ಶಂಖಪುಷ್ಪ. ಇವತ್ತು ಹಾಕಿರೋದೆಲ್ಲ ಬಹಳ ವರ್ಷದಿಂದ ನಾನು ಈ ಹೂವನ್ನು ಉಪಯೋಗಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇದೆಲ್ಲ ನಾನು ಒಂದಷ್ಟು ಎಲ್ಲ ಕಿತ್ಕೊಂಡು ಒಂದು ಇದಕ್ಕೆ ಹಾಕ್ಕೊಂಡು ಬರ್ತೀನಿ. ಡೈಲಿ ನಮಗೆ ಏನೋ ಒಂದು ಸಿಕ್ಕಿದೆಯಲ್ಲ ಅಂತ ಖುಷಿಗೆ ಇವತ್ತು ಒಂದು ರೀತಿ ರಾಜಗಿರಿ ದಂಟಲ್ಲಿ ಒಂದು ಕಟ್ಟಕ್ಕಿಂತ ಹೆಚ್ಚಾಗಿ ಸಿಕ್ಕಿತ್ತು ಸ್ನೇಹಿತರೆ. ಇದನ್ನು ಬಸ್ಸಾರು ಮಾಡಿ ಊಟ ಮಾಡೋಣ ಅಂದ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ನಾವು ಬೆಳೆದಿರೋದ್ರಲ್ಲಿ ಬಸ್ಸಾರು ಮಾಡಿ ಊಟ ಮಾಡೋ ಮಜಾನೇ ಬೇರೆ ಇರುತ್ತಲ್ವ ಸ್ನೇಹಿತರೆ. ನನಗೆ ಅದೊಂದು ತುಂಬ ಖುಷಿಯಾದಂತಹ ವಿಷಯ ಸ್ನೇಹಿತರೆ. ನಾನು ಬೆಳೆದಿರೋದ್ರಲ್ಲಿ ನಾನು ಒಂದು ಒಪ್ಪತ್ತಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಲ್ಲ ಅನ್ನೋ ಒಂದು ಖುಷಿ ಸಂಭ್ರಮ ನನ್ನಲ್ಲಿರುತ್ತೆ. ಎಲ್ಲರಿಗೂ ಹಾಗೆ ಅಲ್ವಾ ಸ್ನೇಹಿತರೆ. ಒಂದು ಸಣ್ಣ ಪಾಟಲ್ಲಿ ಎಷ್ಟೊಂದೆಲ್ಲ ಬೆಳೆಸ್ತೀವಿ, ದುಡ್ಡು ಕೊಡೋದು ಅದು ಸೆಕೆಂಡ್ರಿ, ಆದರೆ ನಾವು ಬೆಳೆಸೋದಿದೆಯಲ್ಲ ಆ ಖುಷಿನೇ ಬೇರೆ. ಆ ಖುಷಿನೇ ಜೀವನದಲ್ಲಿ ಮನುಷ್ಯನಿಗೆ ಇನ್ನೇನಿದೆ ಸ್ನೇಹಿತರೆ, ಖುಷಿ ಪಡುವಂತಹ ವಿಷಯನ.
ಸಂತೋಷವಾಗಿ ಎಂಜಾಯ್ ಮಾಡಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಅದನ್ನೇ ಗಾಢವಾಗಿ ತಲೆ ಕೆಡಿಸ್ಕೊಂಡು ಯಾರೋ ಏನೋ ಹೇಳಿದ್ರು ಏನೋ ಆಯಿತು ಅಂದ್ಕೊಂಡು ನಾವು ಇದು ಮಾಡಬಾರ್ದು. ಸಣ್ಣ ಪುಟ್ಟದ್ರಲ್ಲೇ ನಾವು ಖುಷಿ ಪಟ್ಕೊಂಡು ಜೀವನ ಮಾಡಬೇಕು ಹೊರತು ದೊಡ್ಡ ಗಾತ್ರದಲ್ಲೇ ಖುಷಿ ಪಡಬೇಕು, ದುಡ್ಡು ಚಿನ್ನದಲ್ಲೇ ಖುಷಿ ಪಡಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಈ ಥರ ಸಣ್ಣ ಪುಟ್ಟ ವಿಷಯದಲ್ಲೂ ನಾವು ಖುಷಿ ಪಡಬಹುದು ಸ್ನೇಹಿತರೆ, ಬೇರೆ ಏನೂ ಇಲ್ಲ. ಖುಷಿಗೆ ಯಾರು ಖುಷಿನ ಹಂಚ್ಕೊಳ್ಳಲ್ಲ ಮತ್ತು ಕೊಡಲ್ಲ ಸ್ನೇಹಿತರೆ, ಅದು ಹಳೆ ಕಾಲಕ್ಕೆ ಕೊಟ್ಟೋಯ್ತು. ಇವಾಗ ಏನಿದ್ರು ನಮ್ಮ ಖುಷಿ ನಮಗೆ.